ಫ್ರೆಂಡ್ಸ್, ನಾನು ಏನಕ್ಕೆ ನಮ್ಮ ಸರ್ಕಾರಿ ಶಾಲೆ ಬಗ್ಗೆ ಮಾತಾಡ್ತಿದ್ದೀನಿ ಅಂತಂದ್ರೆ, ನಾನು ಸುಮಾರು ಶಾಲೆಗಳನ್ನ ನೋಡಿದೀನಿ. ನೀವು ಎಲ್ಲಿಂದ ಹೋದ್ರುನು ನಮ್ಮೂರಲ್ಲಿ ಸರ್ಕಾರಿ ಶಾಲೆ ಮಕ್ಕಳು ಇರೋ ಟ್ಯಾಲೆಂಟ್ನ ನೀವೆಲ್ಲಿಂದ ಇಡೀ ಹಾಸನ್ ಡಿಸ್ಟಿಕ್ ಅಲ್ಲಿ ಎಲ್ಲಿಂದ ಹೋದ್ರುನು ಒಂದು ಸರ್ಕಾರಿ ಶಾಲೆ ಮಕ್ಕಳು ನಮ್ಮ ಮಕ್ಳ ಜೊತೆ ಕಾಂಪೀಟ್ ಮಾಡಿದ್ರೆ ನಾನು ನಿಮಗೆ ಕೇಳಿದ್ ಕೊಡ್ತೀನಿ. ನೆಕ್ಸ್ಟು ಅವ್ರು ಎಷ್ಟು ಟ್ಯಾಲೆಂಟ್ ಇದ್ದಾರೆ ಅನ್ನೋದನ್ನ ನಾನು ಈ ಮುಂದೆ ವಿಡಿಯೋಗಳು ಬರ್ತವೆ, ದಯವಿಟ್ಟು ನೋಡಿ. ಮತ್ತೆ ನಿಮಗೆ ತಮ್ಮ ಮಕ್ಕಳನ್ನ ನಮ್ಮ ಸರ್ಕಾರಿ ಶಾಲೆಗೆ ಸೇರಿಸ್ಬೇಕು ಮತ್ತೆ ಅದ್ರ ಮೇಲೆ ನಂಬಿಕೆ ಇಲ್ಲ ಅಂತ ಅಂದ್ರೆ ನಮ್ಮ ಸರ್ಕಾರಿ ಶಾಲೆಗೆ ಬಂದು ಆ ಮಕ್ಳುಗಳನ್ನ ಟ್ಯಾಲೆಂಟ್ನ ನೋಡಿ. ಎಲ್ ಕೆ ಜಿ ಮಕ್ಕಳು ಸಹ ಎಷ್ಟು ಬ್ರಿಲಿಯಂಟ್ಸ್ ಇದ್ದಾರೆ ಅಂದ್ರೆ ಐವತ್ತರಿಂದ ಅರವತ್ತು ಸಂಸ್ಕೃತ ಶ್ಲೋಕನ ಪಟ ಪಟ ಅನ್ನಂಗೆ ಹೇಳ್ತಾರೆ. ಹದಿನೈದು ನಿಮಿಷ ಇಂಟರ್ವ್ಯೂ ಮಾಡಿದೀನಿ, ನಾನ್ ಸ್ಟಾಪ್ ವಿಡಿಯೋದಲ್ಲಿ ಮಾತಾಡಿದ್ದಾರೆ, ಅದು ಊಟದ ಟೈಮಲ್ಲಿ. ನಿಮಗೆ ಈ ನಮ್ಮ ಸರ್ಕಾರಿ ಶಾಲೆ ಮಕ್ಕಳನ್ನು ಮತ್ತೆ ನಮ್ಮ ಸುತ್ತಮುತ್ತ ಇರೋ ಖಾಸಗಿ ಶಾಲೆ ಮಕ್ಳುಗಳನ್ನ ಪ ಅಕ್ಕಪಕ್ಕ ನಿಲ್ಲಿಸ್ಕೊಂಡ್ ಮಾತಾಡ್ಸಿ, ನಿಮಗೆ ಕಂಪೇರ್ ಮಾಡಿ, ಇಲ್ಲ ನಮ್ಮ ಈ ಸರ್ಕಾರಿ ಶಾಲೆನಲ್ಲಿ ಉನ್ನತ ಶಿಕ್ಷಣ ಸಿಗುತ್ತೆ ಅನ್ನೋ ಒಂದು ಮನಸ್ಥಿತಿ ಬಂದ್ಮೇಲೆ ಈ ನಮ್ಮ ಸರ್ಕಾರಿ ಶಾಲೆಗೆ ಸೇರಿಸಿ. ಫ್ರೆಂಡ್ಸ್, ನಮ್ಮ ಈ ಸರ್ಕಾರಿ ಶಾಲೆಗೆ ಅಡ್ಮಿಷನ್ಸ್ ಓಪನ್ ಆಗಿದೆ. ಇದ್ರ ಬಗ್ಗೆ ನಮ್ಮ ಎಚ್ ಎಂ ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ನಾನು ಕೆಂಕೆರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರು. ನನ್ನ ಹೆಸರು ಕೊಟ್ಟೂರಯ್ಯ ಅಂತ. ಮೇ ಮೂವತ್ತೊಂದನೇ ತಾರೀಕು ಮಕ್ಕಳಿಗೆ ದಾಖಲಾತಿಯನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ. ಎಲ್ ಕೆ ಜಿ ಹಾಗೂ ಒಂದನೇ ತರಗತಿಗೆ ದಾಖಲಾತಿಗಳು ಈ ವರ್ಷದ ಶೈಕ್ಷಣಿಕ ವರ್ಷದಲ್ಲಿ ಪ್ರಾರಂಭ ಮಾಡ್ತಾಯಿದ್ದೀವಿ. ಎಲ್ ಕೆ ಜಿ ತರಗತಿಗೆ ನಾಲ್ಕು ವರ್ಷ ತುಂಬಿದ ಮಕ್ಕಳನ್ನು ದಾಖಲಾತಿ ಮಾಡ್ಕೊತಿದ್ದೀವಿ. ಹಾಗೂ ಒಂದನೇ ತರಗತಿಯ ಮಗುವಿಗೆ ಆರು ವರ್ಷ ತುಂಬಿರಬೇಕು. ಆ ಒಂದು ಎಲ್ ಕೆ ಜಿ ಮಗುವಿಗೆ ದಾಖಲಾತಿ ಪಡ್ಕೊಳ್ಳಿಕ್ಕೆ ಮಗುವಿನ ಜನನ ಪತ್ರ, ಮಗುವಿನ ಆಧಾರ ಕಾರ್ಡು ಹಾಗೂ ತಾಯಿ ಅಥವಾ ತಂದೆ ಆಧಾರ್ ಕಾರ್ಡುಗಳು ಬೇಕಾಗಿರ್ತವೆ.
ಎಲ್ ಕೆ ಜಿ ವಿದ್ಯಾರ್ಥಿಗಳು ಎಷ್ಟು ಬ್ರಿಲಿಯಂಟ್ ಇದ್ದಾರೆ ಅಂತ ನೀವು ನೋಡಿ.
ಆ ದಯವಿಟ್ಟು ಈ ವಿಡಿಯೋನ ನಮ್ಮ ಸುತ್ತಮುತ್ತ ಇರೋ ಜನಗಳಿಗೆ ತಲುಪಿಸಿ. ಯಾಕಂತಂದ್ರೆ ಅವರು ಸರ್ಕಾರಿ ಶಾಲೆ ಅಂತಂದ್ರೆ ಅಲ್ಲಿ ಯಾವುದೇ ತರ ಫೆಸಿಲಿಟೀಸ್ ಇರಲ್ಲ ಅಂತ ಒಂದು ಮೈಂಡ್ ಸೆಟ್ ಇರುತ್ತೆ. ನಮ್ಮ ಸರ್ಕಾರಿ ಶಾಲೆನಲ್ಲಿ ಇಂಥ ಫೆಸಿಲಿಟೀಸ್ ಇಲ್ಲ ಅನ್ನಂಗಿಲ್ಲ. ನಮ್ಮ ಸರ್ಕಾರಿ ಶಾಲೆ ಯಾವುದೇ ಒಂದು ಟಾಪ್ ಪ್ರೈವೇಟ್ ಸ್ಕೂಲ್ಗೆ ಕಾಂಪೀಟ್ ಮಾಡಿ ನಮ್ಮ ಸರ್ಕಾರಿ ಶಾಲೆ ಗೆಲ್ಲುತ್ತೆ ಅಂತ ನಾನು ಹೇಳ್ತೀನಿ. ಸೊ ನೀವು ಇದ್ರ ಬಗ್ಗೆ ತಿಳ್ಕೊಬೇಕು, ಕಣ್ಣಾರೆ ಬಂದು ನಮ್ಮ ಶಾಲೆನ ನೋಡಿ. ಫ್ರೆಂಡ್ಸ್, ನಿಮ್ಗೆ ಇನ್ನೊಂದು ವಿಷಯನ ಹಂಚ್ ಹಂಚ್ಕೊಳಕ್ ಬಂದಿದ್ದೀನಿ. ಈ ನಮ್ಮ ಸರ್ಕಾರಿ ಶಾಲೆಯ ಈ ದುಸ್ಥಿತಿಗೆ ಕಾರಣ ಏನಂತಂದ್ರೆ, ನಾವು ಮತ ಹಾಕಿ ಗೆಲ್ಸಿರುವಂತಹ ಈ ನಮ್ಮ ರಾಜಕಾರಣಿಗಳು. ಫ್ರೆಂಡ್ಸ್, ಇವರಿಗೆ ಸಿಕ್ಕಾಬಟ್ಟೆ ಪವರ್ ಇರುತ್ತೆ. ಇವ್ರು ಮನ್ಸು ಮಾಡಿದ್ರೆ ನಮ್ಮ ಸರ್ಕಾರಿ ಶಾಲೆನ ಯಾವ ಥರ ಡೆವಲಪ್ ಮಾಡ್ಬೋದು ಅಂತಂದ್ರೆ, ಈವನ್ ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳಿಗೂ ಸಹ ಈಗಿನ ಟೆಕ್ನಾಲಜಿ ಏನಿದೆ ಈಗಿನ ಟೆಕ್ನಾಲಜಿ ಏನಿದೆ ಅಂತಂದ್ರೆ ಸಾಫ್ಟ್ವೇರ್ಗಳಾಗಿರ್ಬೋದು, ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಟೂಲ್ಸ್ ಇರ್ಬೋದು, ಅಥವಾ ಏನು ನಾವು ಸಿ ಎಸ್ ಪ್ರೋಗ್ರಾಮಿಂಗ್ ಬರೆಯೋದಕ್ಕೆ ನಾವು ಕೋಡಿಂಗ್ ಲ್ಯಾಂಗ್ವೇಜ್ ನಾವೀಗ ಹೇಗೆ ಯಾವ ಥರ A B C D I ಮತ್ತು ಹಿಂದಿ ಐಗಳು ಕಲಿತೀವಲ್ಲ, ಅದೇ ಥರ ನಮಗೆ ಜಾಬ್ ರಿಲೇಟೆಡ್ಡು ಇರುವಂಥ ಕೋರ್ಸ್ಗಳ್ನ ನಾವು ಸಣ್ಣ ಬೇಸಿಕ್ಕಿಂದಲೇ ಮಕ್ಕಳಲ್ಲಿ ಇಂಪ್ಲಿಮೆಂಟ್ ಮಾಡಿ, ಅದನ್ನು ನಮ್ಮ ಸರ್ಕಾರ ಎಜುಕೇಷನ್ ಸಿಸ್ಟಮ್ನ ಈ ಥರ ಅಪ್ಡೇಟ್ ಮಾಡಿದ್ರೆ ಯಾವುದೇ ಒಬ್ಬ ಒಬ್ಬ ವಿದ್ಯಾರ್ಥಿನೂ ಸಹ ನಿರುದ್ಯೋಗಿಯಾಗಿ ಉಳ್ಕೊಳಲ್ಲ. ಯಾಕಂತಂದರೆ ಅವರು ಮೂಲತಃ ಬೆಳೆಯುವ ಸಿರಿ ಮೊಳಕೆಯಲ್ಲಿಂದಂಗೆ ಅವರು ಏನು ಒಂದನೇ ತರಗತಿಯಿಂದಲೇ ಕಲಿತಾ ಇರ್ತಾರೆ, ಅವಾಗ್ಲಿಂದಲೇ ಅವರಿಗೆ ಅದ್ರ ಬಗ್ಗೆ ಒಂಚೂರು ಟಚ್ ಇರುತ್ತೆ. ಅವರು ಹೈಯರ್ ಎಜುಕೇಷನ್ ಮಾಡ್ದಂಗೆ ಮಾಡ್ದಂಗೆ ಇದ್ರ ಬಗ್ಗೆ ಅವರಿಗೆ ತುಂಬ ಐಡಿಯಾಸ್ ಬರುತ್ತೆ. ಇದನ್ನ ಅವರ ಶಿಕ್ಷಣದಲ್ಲಿ ಸಣ್ಣ ಮಕ್ಕಳಿಂದಲೇ ಅದನ್ನ ಕಲಿಸ್ತಾ ಹೋದ್ರೆ ಅವರು ಮುಂದೆ ಪ್ರೊಫೆಷನಲ್ ಆಗಿ ಅದರಲ್ಲಿ ಒಂದು ಸೈಂಟಿಸ್ಟ್ ರೀತಿ ಅವರೇ ಯಾವುದೇ ಪ್ರಾಬ್ಲಮ್ಸ್ ಇದ್ರೂ ಅವರೇ ಕಂಡು ಹಿಡ್ಕೊಂಡು ಅವರೇ ಸೊಲ್ಯೂಷನ್ ಹುಡುಕ್ತಾರೆ. ನಮ್ಮ ಈ ವ್ಯವಸ್ಥೆ ಬದಲಾಗಬೇಕು ಅಂತ ಅಂದ್ರೆ ನಮ್ಮ ಸರ್ಕಾರ ಯಾವುದೇ ಕಾರಣಕ್ಕೂ ಇದನ್ನ ಮಾಡಲ್ಲ. ಇದನ್ನ ಮಾಡ್ಬೇಕಾಗಿರೋದು ಜನಸಾಮಾನ್ಯರು. ಜನಸಾಮಾನ್ಯರು ನಮ್ಮ ಶಿಕ್ಷಣ ವ್ಯವಸ್ಥೆನಲ್ಲಿ ಬದಲು ಮಾಡ್ಬೇಕೋಸ್ಕರ ಅವರ ಧ್ವನಿಗೂಡಿಸ್ಬೇಕು. ಅವತ್ತು ಮಾತ್ರ ಈ ನಮ್ಮ ಶಿಕ್ಷಣ ವ್ಯವಸ್ಥೆ ಬದಲಾಗುತ್ತೆ.
ಕಾನ್ವೆಂಟು ಕಾನ್ವೆಂಟು ಅಂತಾರಲ್ವಾ, ಕಾನ್ವೆಂಟಲ್ಲಿ ಏನು ಇಲ್ಲ ನೋಡಿರಂತೆ. ಕಾನ್ವೆಂಟ್ಗೆ ಹೋಗ್ತಕ್ಕಂಥ ಮಕ್ಕಳ ಸ್ಥಿತಿ, ಅವರು ಔಟ್ ಗೋಯಿಂಗ್ ಹೊರಗಡೆ ಬಂದ್ ಉನ್ನತ ಶಿಕ್ಷಣವನ್ನು ಪಡ್ಕೊಂಡು ಬಂದಾದ್ಮೇಲೆ ಕಾನ್ವೆಂಟರ್ ಗ್ರೇಟ್, ಗೌರ್ಮೆಂಟ್ ಶಾಲೆಯ ಮಕ್ಕಳು ಗ್ರೇಟ್ ಅನ್ನೋದು ಗೊತ್ತಾಗುತ್ತೆ. ಅಲ್ಲಿವರೆಗೆ ಗೊತ್ತಾಗ್ತಾ ಅಲ್ವಾ? ಈಗ ನಾನು ಗೌರ್ಮೆಂಟ್ ಶಾಲೆ ಟೀಚರು, ಗೌರ್ಮೆಂಟ್ ಟೀಚರ್ ಆಗಿರೋಕ್ಕಂತ ಹೇಳ್ತಾ ಇರ್ಬೋದು ಅಂತ ಅನ್ಬೋದು. ಖಂಡಿತ ನಾನು ಆ ಭಾವನೆಯಿಂದ ಹೇಳ್ತಾ ಇಲ್ಲ. ಗುರಿ ಮುಟ್ತಕ್ಕಂಥವ್ರು ಗೌರ್ಮೆಂಟ್ ಶಾಲೆ ಮಕ್ಕಳೇ. ಕಾನ್ವೆಂಟಿನ ಮಕ್ಳೇನು ಗೊತ್ತಾ, ಗೂಟ ಹೊಡೆದು ಮೇಯಿಸಿದಂತಹ ಹಸುಗಳು ಅವು. ಕಟ್ಟೆ ಹಾಕಿ ಮೇಯಿಸಿದ್ರೆ ಒಂದು ರೌಂಡ್ ಬಂದಿರ್ತವೆ. ನಾವು ಗೌರ್ಮೆಂಟ್ ಶಾಲೆ ಮಕ್ಳು ಹೆಂಗ್ ಗೊತ್ತಾ, ಬಿಟ್ಟು ಮೇಯಿಸಿದಂತಹ ಗೂಳಿಗಳು.
ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ janaashaya ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಮ್ಮ ಶಿಕ್ಷಕರು ಈ ನಮ್ಮ ಸರ್ಕಾರಿ ಶಾಲೆ ಬಗ್ಗೆ ಹೇಳ್ತಾ ಇದ್ರು. ನಾನು ಸಹ ನನ್ನ ಶಿಕ್ಷಣನ ಫುಲ್ಲು ಪ್ರೈವೇಟ್ ಸ್ಕೂಲ್ನಲ್ಲೇ ಓದಿರೋದು. ನನ್ನ ಅನುಭವನ ನಾನು ಶೇರ್ ಮಾಡ್ತಾ ಇದ್ದೀನಿ. ನಾನೀಗ ಖಾಸಗಿ ಶಾಲೆ ಮತ್ತು ಸರ್ಕಾರಿ ಶಾಲೆ ಡಿಫ್ರೆನ್ಸ್ ಹೇಳ್ತಾ ಇದ್ದೀನಿ. ಖಾಸಗಿ ಶಾಲೆನಲ್ಲಿ ತುಂಬ ಭಯದ ವಾತಾವರಣ ಇರುತ್ತೆ. ಈ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಒಂಥರ ಫ್ರೆಂಡ್ಲಿ ನೇಚರ್, ಅಂದರೆ ನಮ್ಮ ಮನೆಯಲ್ಲಿ ಯಾವ ಥರ ಫ್ರೀ ಆಗಿರ್ತೀವಿ ಆ ಥರ ಎನ್ವೈರ್ನಮೆಂಟ್ ಈ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಇರುತ್ತೆ. ಇದನ್ನ ಬಿಡಿಸಿ ಹೇಳ್ಬೇಕಂತ ಅಂದ್ರೆ, ನಮ್ಮ ಈ ಖಾಸಗಿ ಶಾಲೆನಲ್ಲಿ ಏನಾಗುತ್ತೆ ಅಂತ ಅಂದ್ರೆ, ನಮ್ಮಲ್ಲಿ ಟ್ಯಾಲೆಂಟ್ ಅನ್ನೋದಿದ್ರೂ ಸಹ ಅದು ಕಣ್ಮರೆ ಆಗುತ್ತೆ. ಹೆಂಗೆ ಅಂತ ಹೇಳ್ತೀನಿ ಕೇಳಿ. ಫಾರ್ ಎಕ್ಸಾಂಪಲ್, ಈಗ ಒಂದು ಮಗುಗೆ ಆ, ಒಂದು ಲೆಕ್ಕ ಬರ್ತಾ ಇರಲ್ಲ, ಅದನ್ನ ಕಲಿಯೋ ಇಂಟ್ರೆಸ್ಟ್ ಇರುತ್ತೆ. ಆದ್ರೆ ಆ ಮಗು ತನ್ನ ಟೀಚರ್ ಹತ್ರ ಹೋಗಿ ಕೇಳ್ಬೇಕು, ಕೇಳಕ್ಕೆ ಆ, ಭಯ ಪಡುತ್ತೆ. ಯಾಕಂತ ಅಂದ್ರೆ ಮತ್ತೆ ಆ ಮಗು ಟೀಚರ್ನ ಕೇಳಿದ್ರೆ ಎಲ್ಲಿ ಬೈತಾರೆ ಅನ್ನೋ ಒಂದು ಭಯ ಆ ಮಗುನಲ್ಲಿ ಮನ್ಸಲ್ಲಿ ಕುತ್ಕೊಳ್ಳುತ್ತೆ. ಸೊ ಹಾಗಾಗಿ ಆ ಮಗು ಟೀಚರ್ ಹತ್ರ ಹೋಗಿ ಕೇಳಲ್ಲ. ಆದ್ರೆ ಈ ನಮ್ಮ ಸರ್ಕಾರಿ ಶಾಲೆನಲ್ಲಿ ಆಗಲ್ಲ, ಆ ಭಯದ ವಾತಾವರಣನೇ ಇರಲ್ಲ. ಎಲ್ಲ ಫ್ರೆಂಡ್ಲಿ ನೇಚರ್ ಇರೋದ್ರಿಂದ ಟೀಚರ್ಗಳ ಹತ್ರ ಮಕ್ಳು ಯಾವಾಗ್ಲೂ ಹೋಗ್ತಾ ಇರ್ತಾರೆ. ಹಾಗಾಗಿ ನಮ್ಮ ಸರ್ಕಾರಿ ಶಾಲೆನಲ್ಲಿ ಆ ತುಂಬಾ ಮಕ್ಳುಗಳು ಫ್ರೆಂಡ್ಲಿ ಆಗಿರ್ತಾರೆ. ಮತ್ತೆ ಜೀವನದಲ್ಲಿ ಅವರು ಲೀಡರ್ ಆಗೋ ಎಲ್ಲ ಎಬಿಲಿಟಿ ಇರುತ್ತೆ. ಆದ್ರೆ ಈ ಪ್ರೈವೇಟ್ ಸ್ಕೂಲಲ್ಲಿ ಓದೋರಿಗೆ ಲೀಡರ್ಶಿಪ್ ಮಾಡೋ ಒಂದು ಎಬಿಲಿಟಿ ಇರಲ್ಲ. ಸೊ ಹಾಗಾಗಿ ತಮ್ಮ ಮಕ್ಳನ್ನ ಸರ್ಕಾರಿ ಶಾಲೆಗೆ ಸೇರಿಸಿ. ಮತ್ತೆ ನನ್ನ ತಂಗಿ ಸರ್ಕಾರಿ ಶಾಲೆ ಬಗ್ಗೆ ಒಂದೆರಡು ಮಾತು ಹೇಳ್ತಾರೆ, ಅವ್ಳು ಕೇಳಿ. ಆ ಸೊ ನಾನು ನಿಮಗೆ ಹೇಳೋದಿಷ್ಟೇನೆ ಫ್ರೆಂಡ್ಸ್. ನಮ್ಮ ಮೈಂಡ್ ಸೆಟ್ಟಲ್ಲಿ ಏನಿದೆ ಅಂದ್ರೆ ಫ್ರೆಂಡ್ಸ್, ನಮ್ಮ ಮಕ್ಕಳು ಇಂಗ್ಲೀಷ್ ಕಲ್ತ್ರೆ ಆ, ಅವ್ರಿಗೆ ಒಳ್ಳೆ ಕೆಲಸ ಸಿಗುತ್ತೆ ಅನ್ನೋದಿದೆ. ಬಟ್ ನನ್ನ ಅನುಭವದ ಪ್ರಕಾರ ನಮ್ಮ ಸಕ್ಸಸ್ ಅನ್ನೋದು ಡಿಪೆಂಡ್ ಆಗೋದು ಎರಡು ಸಿಚುಯೇಷನ್ ಅಲ್ಲಿ ಅಷ್ಟೇ. ಒಂದು ಮನಸ್ಥಿತಿ, ಇನ್ನೊಂದು ಪರಿಸ್ಥಿತಿ. ಇವೆರಡು ಸಿಚುಯೇಷನ್ ಯಾರು ಫೇಸ್ ಮಾಡಿರ್ತಾರೆ ಅವ್ರು ಮಾತ್ರ ಸಕ್ಸಸ್ ಆಗ ಸಾಧ್ಯ. ಇನ್ನು ಮಿಕ್ತರ್ ಏನಿದ್ರು ಅವ್ರು ಏನ್ ಜೀವನ ಮಾಡಕ್ ಬೇಕೋ ಅದನ್ನ ಮಾತ್ರ ಮಾಡ್ಕೋತಾರೆ. ಅಂದ್ರೆ ಈಗ ನಾನು ಉದಾಹರಣೆ ಕೊಡ್ತಾ ಇರೋದು ಪರಿಸ್ಥಿತಿ. ಪರಿಸ್ಥಿತಿಯಿಂದ ಹೇಗೆ ಸಕ್ಸಸ್ ಹೋಗ್ತಾರೆ ಮತ್ತು ಮನಸ್ಥಿತಿಯಿಂದ ಹೇಗೆ ಸಕ್ಸಸ್ ಹೋಗ್ತಾರೆ ಅನ್ನೋದು ನಾನು ಉದಾಹರಣೆ ಕೊಡ್ತಾ ಇದ್ದೀನಿ. ಪರಿಸ್ಥಿತಿಗೆ ನಂದು ಮತ್ತೆ ನಮ್ಮ ಅಪ್ಪಾಜಿದು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಅಪ್ಪಾಜಿಯರಿಗೆ ಉಣ್ಣಕ್ಕೂ ತಿನ್ನಕ್ಕೂ ಮತ್ತೆ ಮಲಗೋಕ್ಕೂ ಜಾಗ ಇರ್ಲಿಲ್ಲ. ಅಂತ ಪರಿಸ್ಥಿತಿನಲ್ಲಿ ಅವ್ರು ಓದಿ ಇವತ್ತು ಶಿಕ್ಷಕರಾಗಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಪರಿಸ್ಥಿತಿ. ಪರಿಸ್ಥಿತಿ ಯಾವ ತರ ಅವ್ರನ್ನ ಡಿಮ್ಯಾಂಡ್ ಮಾಡ್ತಾ ಅಂತಂದ್ರೆ, ಅವರು ಮಳೆ ಬಂದ್ರೆ ಮಳೆಲಿ ಸೋರೋ ಮನೇಲಿ ಮಲ್ಕೋತಿದ್ರಂತೆ. ಪ್ಲಸ್ ಅವ್ರಿಗೆ ಊಟಕ್ಕೆ ಅಂತ ಅನ್ನ ಇರ್ಲಿಲ್ವಂತೆ. ಬರೀ ಹುಳ್ಳಿಕಾಳು ಬೆಂಗ್ಳೂರು ತಿನ್ಕೊಂಡು ಎಷ್ಟೋ ಸಲ ಉಪವಾಸದಿಂದ ಮಲಗಿದ್ದಾರೆ. ಅವೆರಡು ಕಲ್ಸಿರೋ ಲೆಸನ್ ಇಂದ ಅವ್ರಿವತ್ತು ಶಿಕ್ಷಕರಾಗಿ ಸಾವಿರಾರು ಮಕ್ಳಿಗೆ ವಿದ್ಯಾದಾನ ಮಾಡಿದ್ದಾರೆ. ಮತ್ತೆ ಇದು ಪರಿಸ್ಥಿತಿಗೆ ಉದಾಹರಣೆ ಆದ್ರೆ, ನೆಕ್ಸ್ಟ್ ಮನಸ್ಥಿತಿಗೆ. ಫಾರ್ ಎಕ್ಸಾಂಪಲ್, ನಾವ್ ಯಾರ್ಯಾರು ಈಗ the richest persons, ಈಗ ಬಿಲ್ ಗೇಟ್ಸ್ ಆಗಿರ್ಬೋದು, ಎಲನ್ ಮಸ್ಕ್ ಆಗಿರ್ಬೋದು, ನಾವು ಅವ್ರು ನೋಡ್ತಾ ಇದೀವಿ. ಅವ್ರು ಯಾವ ತರ ಆ ಟಾಪ್ ಲಿಸ್ಟ್ ಹೋಯ್ತು ಅನ್ನೋದಕ್ಕೆ ಅವ್ರ ಮನಸ್ಥಿತಿ ನೋಡಿ ಫ್ರೆಂಡ್ಸ್. ಅವ್ರು ಯಾರೂನು ಆ ಹುಡ್ತಾನೆ ಶ್ರೀಮಂತರಲ್ಲ. ಆಮೇಲೆ ಇನ್ನೊಬ್ರು ರೊನಾಲ್ಡೋ, ಕ್ರಿಸ್ಟಿಯಾನೋ ರೊನಾಲ್ಡೋ, ಇವ್ರು ಯಾರು ಹುಡ್ತಾನೆ ಶ್ರೀಮಂತರಲ್ಲ. ಅವ್ರ ಮನಸ್ಥಿತಿ ಏನಂತ ಅಂದ್ರೆ, ನಾನೇನಾದ್ರೂ ಜೀವನದಲ್ಲಿ ಅಚೀವ್ ಮಾಡ್ಬೇಕು, ಅನ್ನೋ ಆ ಮನಸ್ಥಿತಿ ಅವ್ರನ್ನ ಆ ಥರ ಮಾಡ್ತು. ಎಕ್ಸಾಂಪಲ್ ಯಾವ ಥರಪ್ಪ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಈಗ ಬಿಲ್ ಗೇಟ್ಸ್ನೇ ತಗೊಳ್ಳಿ. ಅವರು ಇಂಜಿನಿಯರಿಂಗ್ನೇ ಕಂಪ್ಲೀಟ್ ಮಾಡಲ್ಲ, ಆದ್ರೆ ಇವತ್ತು ಒಂದು ದೊಡ್ಡ ಸಾಫ್ಟ್ವೇರ್ ಕಂಪನಿನ ಬಿಲ್ಡ್ ಮಾಡಿ ಮೈಕ್ರೋಸಾಫ್ಟ್ ಅಂತ ಆ ಕಂಪ್ನಿ ಸಿ ಒ ಆಗಿದ್ದಾರೆ. ಅವ್ರ ಫ್ರೆಂಡ್ಸ್ ಯಾರು ಪಾಸ್ ಆದ್ರು ಅವರೆಲ್ಲ ಆ ಕಂಪ್ನಿನಲ್ಲಿ ಎಂಪ್ಲಾಯ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಇದು ಅವ್ರ ಮನಸ್ಥಿತಿಯಿಂದ ಆಗಿರೋದು, ಮತ್ತೆ ಪರಿಸ್ಥಿತಿಯಿಂದ ಆಗಿರೋದು ನಮ್ಮ ಅಪ್ಪಾಜಿ ಎಕ್ಸಾಂಪಲ್ಲು. ಇದು ಮನಸ್ಥಿತಿಯಿಂದ ಆಗಿರೋದು. ಪರಿಸ್ಥಿತಿಯಿಂದ ಆಗಿರೋದ್ರಲ್ಲಿ ನಾವು ಜೀವನ ಮಾಡ್ಬೋದು, ಬಟ್ ಮನಸ್ಥಿತಿ ಬಂತಂದ್ರೆ ಅಂದ್ರೆ ನಾವ್ ಇಡೀ ಪ್ರಪಂಚನೇ ಆಳ್ಬೋದು. ಸೊ ಹಾಗಾಗಿ ನಿಮ್ಮ ಮನಸ್ಥಿತಿನ ನೀವು ಕರೆಕ್ಟಾಗಿ ಇಟ್ಕೊಳ್ಳಿ. ಇದಕ್ಕೆ ನಿಮಗೆ ಇದ್ರ ಬಗ್ಗೆ ಇನ್ನೂ ತುಂಬಾ ಎಕ್ಸಾಂಪಲ್ ಬೇಕಂತಂದ್ರೆ ನಮ್ ಕನ್ನಡದಲ್ಲೇನೆ ಒಂದು ಚಾರ್ಮಿನಾರ್ ಅಂತ ಫಿಲಮ್ ಇದೆ. ದಯವಿಟ್ಟು ಎಕ್ಸ್ಪೆಷಲಿ ಎಕ್ಸ್ಪೆಷಲಿ ಟೆಂತ್ ಒಳಗಡೆ ಈ ಫಿಲಮ್ನ ನೀವು ಎಷ್ಟು ಸಲ ನೋಡ್ತೀರಾ ಅಷ್ಟು ಸಲ ನೀವು ಒಂದೊಂದು ಸಿಚುಯೇಷನ್ ಅಲ್ಲಿ ಆ ಫಿಲಮ್ ನೋಡಿದಷ್ಟು ನಿಮಗೆ ಜೀವನ ಅಂದ್ರೆ ಅರ್ಥ ಆಗ್ತಾ ಹೋಗುತ್ತೆ. ಸೊ ನಿಮಗೆ ಬೇಜಾರು ಅಥವಾ ಏನಾದ್ರು ಜೀವನದಲ್ಲಿ ಏನಾದ್ರು ಮಾಡ್ಬೇಕು ಅಂತ ಅನ್ನಿಸ್ದಾಗ ಚಾರ್ಮಿನಾರ್ ಫಿಲಮ್ ನೋಡಿ, ನಿಮಗೆ ಗೊತ್ತಾಗುತ್ತೆ ಏನಂತ. ನಮಸ್ಕಾರ.